Kanchenjunga, Mount Everest. ಭಾರತದ ಅತಿ ಎತ್ತರವಾದ ಶಿಖರ ಯಾವುದು? ಭಾರತದ ಅತ್ಯಂತ ಎತ್ತರವಾಗಿರುವ ಶಿಖರ ಯಾವುದು? ಸೂಪರ್. ನೋಡಿ, ಭಾರತದ ಅತಿ ಎತ್ತರವಾದ ಶಿಖರ ಅಂತಂದ್ರ ಕೆ ಟು. ಕೆ ಟು ಅಂದ್ರು ಒಂದೇ, ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಂದ್ರು ಒಂದೇ. ಮೌಂಟ್ ಗಾಡ್ವಿನ್ ಆಸ್ಟಿನ್ ಇರುವ ಇನ್ನೊಂದು ಹೆಸರೇ ಕೆ ಟು. ಇದು ಭಾರತ ದೇಶದ ಅತ್ಯಂತ ಎತ್ತರವಾಗಿರುವಂತ ಶಿಖರ. ನೆಕ್ಸ್ಟ್ ಕ್ವಶನ್, ಗಂಗಾ ನದಿ, ಸಿಂಧೂ ನದಿ, ಬ್ರಹ್ಮಪುತ್ರ ನದಿ, ಗೋದಾವರಿ ನದಿ. ಈ ಕೆಳಗಿನ ಯಾವ ನದಿಯಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ ಕಂಡುಬರುವುದಿಲ್ಲ? ಈ ಕೆಳಗಿನ ಯಾವ ನದಿಯಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ ಕಂಡುಬರುವುದಿಲ್ಲ? ರಾಷ್ಟ್ರೀಯ ಜಲ ಹೆದ್ದಾರಿ ಯಾವ ನದಿಯಲ್ಲಿ ಕಂಡು ಬರಂಗಿಲ್ಲ ಅಂದ್ರೆ ಸಿಂಧೂ ನದಿಯಲ್ಲಿ ಕಂಡು ಬರಂಗಿಲ್ಲ. ಗಂಗಾ ನದಿಯಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ ನಂಬರ್ ಒನ್ ಇದೆ. ಬ್ರಹ್ಮಪುತ್ರ ನದಿಯಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ ನಂಬರ್ ಟೂ ಇದೆ. ಗೋದಾವರಿ ನದಿಯಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ ನಂಬರ್ ಕೃಷ್ಣ ಮತ್ತು ಗೋದಾವರಿ ನಂಬರ್ ಫೋರ್ ಇದೆ ನೋಡಿ, ಫೋರ್. ರಾಷ್ಟ್ರೀಯ ಜಲ ಹೆದ್ದಾರಿ ನಂಬರ್ ನಾಲ್ಕು ಕೃಷ್ಣ ಮತ್ತು ಗೋದಾವರಿ ನದಿಗಳಲ್ಲಿ ಕಂಡುಬರುತ್ತೆ. ಹಾಗಾದ್ರೆ ಸಿಂಧೂ ನದಿಯಲ್ಲಿ ಯಾವುದೇ ರಾಷ್ಟ್ರೀಯ ಜಲ ಹೆದ್ದಾರಿಯನ್ನು ನೋಡಕ ಸಾಧ್ಯ ಇಲ್ಲ. ಓಕೆ, ನೆಕ್ಸ್ಟ್, ಕಿಸನಗಂಗಾ ಎಂಬುದು ಯಾವ ನದಿಯ ಉಪನದಿಯಾಗಿದೆ? ಕಿಸನಗಂಗಾ ಎಂಬುದು ಕಿಸನಗಂಗಾ ಎಂಬುದು ಯಾವ ನದಿಯ ಉಪನದಿಯಾಗಿದೆ? ಕಿಸನಗಂಗಾ ಎಂಬುದು ಸಿಂಧೂ ನದಿಯ ಉಪನದಿಯಾಗಿದೆ ನೋಡಿ. ಸಿಂಧೂ ನದಿಯ ಉಪನದಿ ಯಾವ್ದಂದ್ರ ಕಿಸನ್ ಗಂಗಾ. ಆಕ್ಚುಲಿ ಕಿಸನ್ ಗಂಗಾ ಎಂಬುದು ಜೀಲಂ ನದಿಯ ಉಪನದಿ. ಜೀಲಂ ಎಂಬುದು ಸಿಂಧೂ ನದಿಯ ಉಪನದಿ. ಸಟ್ಲೇಜ್ ನದಿ ಈ ಕೆಳಗಿನ ಯಾವ ನದಿ ಗುಂಪಿಗೆ ಸೇರಿದೆ? ಸಟ್ಲೇಜ್ ಎಂಬ ನದಿ ಈ ಕೆಳಗಿನ ಯಾವ ನದಿ ಗುಂಪಿಗೆ ಸೇರಿದೆ?
ಸಟ್ಲೇಜ್ ಎಂಬುದು ಈ ಕೆಳಗಿನ ಯಾವ ನದಿ ಗುಂಪಿಗೆ ಸೇರಿದೆ? ಸಿಂಧೂ ನದಿ ನೋಡಿ, ಸಟ್ಲೇಜ್ ನದಿ ಸಿಂಧೂ ನದಿ ಗುಂಪಿಗೆ ಸೇರಿದೆ. ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಕೆಳ ಹಿಮಾಲಯ, ಹೊರ ಹಿಮಾಲಯ. ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಕೆಳ ಹಿಮಾಲಯ, ಹೊರ ಹಿಮಾಲಯ. ಸಿಯಾಚಿನ್ ಎಂಬ ನದಿ ಯಾವ ಹಿಮಾಲಯದಲ್ಲಿ ಕಂಡು ಬರುತ್ತದೆ? ಸಿಯಾಚಿನ್ ಎಂಬ ಹಿಮನದಿ ಯಾವ ಹಿಮಾಲಯದಲ್ಲಿ ಕಂಡುಬರುತ್ತದೆ? ಸಿಯಾಚಿನ್ ಅನ್ನೋದೊಂದು ಹಿಮನದಿ ಇದು. The longest glacier in India, Bharat ದೇಶದ ಅತ್ಯಂತ ಉದ್ದವಾಗಿರುವಂತ ಹಿಮನದಿ ಇದು. ಭಾರತ ದೇಶದ ಅತಿ ಉದ್ದವಾದ ಹಿಮನದಿಯಾಗಿರುವ ಸಿಯಾಚಿನ್ ಎಂಬುದು ಸಿಯಾಚಿನ್. ಈ ಸಿಯಾಚಿನ್ ಅನ್ನುವುದು ಯಾವ ನದಿ ಉಪನದಿ ಏನು ಯಾವ ಭಾಗದಲ್ಲಿದೆ ಅಂದ್ರೆ ಹೊರ ಹಿಮಾಲಯದಲ್ಲಿ ಕಂಡು ಬರ್ತದೆ. ಇದನ್ನ ಔಟರ್ ಹಿಮಾಲಯ ಅಂತ ಕರೀತಾರೆ ಅಥವಾ ಟ್ರಾನ್ಸ್ ಹಿಮಾಲಯ ಅಂತ ಕರೀತಾರೆ. ಸಿಯಾಚಿನ್ ಭಾರತ ದೇಶದ ಅತಿ ಉದ್ದವಾದ ಹಿಮನದಿಯಾಗಿದೆ. ಇದರ ಉದ್ದ ಎಷ್ಟಿದೆ ಅಂದ್ರೆ ಸೆವೆಂಟಿ ಟೂ ಕಿಲೋಮೀಟರ್ ಉದ್ದ ಇದೆ, ಎಪ್ಪತ್ತೆರಡು ಕಿಲೋಮೀಟರ್ ಉದ್ದವಾಗಿದೆ. ನಾವು ಕೆ ಟು ಯಾವ ಹಿಮಾಲಯದಲ್ಲಿ ಕಂಡು ಬರ್ತದೆ? ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಕೆಳ ಹಿಮಾಲಯ, ಹೊರ ಹಿಮಾಲಯ. ಕೆ ಟು ಎಂಬುದು ಯಾವ ಹಿಮಾಲಯದಲ್ಲಿ ಕಂಡು ಬರುತ್ತದೆ? ಸೂಪರ್. ಕೆ ಟು ಎಂಬುದು ಯಾವ ಹಿಮಾಲಯದಲ್ಲಿ ಕಂಡು ಬರ್ತಂದ್ರೆ ಸರಿಯಾದಂತ ಉತ್ತರ ಹೊರ ಹಿಮಾಲಯದಲ್ಲಿ ಕಂಡು ಬರ್ತದೆ. ಹೊರ ಹಿಮಾಲಯದಲ್ಲಿ. ನಾವು ಕರ್ನಾಟಕ ರಾಜ್ಯದ ಪ್ರಾಕೃತಿಕ ಲಕ್ಷಣಗಳನ್ನು ಯಾವ ತರ ಡಿವೈಡ್ ಮಾಡ್ತೀವೋ ಅದೇ ತರ ಭಾರತ ದೇಶದ ಪ್ರಾಕೃತಿಕ ಲಕ್ಷಣಗಳನ್ನು ಗಮನಿಸಿದಾಗ ನಮ್ಮ ಭಾರತ ದೇಶವನ್ನ ಅತಿ ಮುಖ್ಯವಾಗಿ ನಂಬರ್ ಒನ್ ಎತ್ತರದ ಪರ್ವತಗಳು ಅಂತ ಹೇಳಿ ನೋಡ್ತೀವಿ. ಎತ್ತರದ ಪರ್ವತಗಳು. ಎರಡನೇದ್ದು ಉತ್ತರದ ಮಹಾಮೈದಾನ, ಉತ್ತರದ ಮೈದಾನ. ನೋಡಿ, ಉತ್ತರದಲ್ಲಿ ಎತ್ತರದ ಪರ್ವತಗಳು, ಎರಡನೇದು ಉತ್ತರದ ಮೈದಾನ. ನಂಬರ್ ತ್ರೀ ಪರ್ಯಾಯ ಪ್ರಸ್ಥಭೂಮಿ.
ಪರ್ಯಾಯ ಪ್ರಸ್ಥಭೂಮಿ. ನಂಬರ್ ಫೋರ್ ಕರಾವಳಿ. ನಂಬರ್ ಫೈವ್ ದ್ವೀಪಗಳು. ನೋಡಿ, ಮುಖ್ಯವಾಗಿ ಭಾರತ ದೇಶದ ಪ್ರಾಕೃತಿಕ ಲಕ್ಷಣಗಳನ್ನು ಪರಿಗಣಿಸಿದಾಗ ಆಕ್ಚುಲ್ ರಿಯಲ್ ಆಗಿ ಭಾರತ ಪ್ರಾಕೃತಿಕ ಲಕ್ಷಣ ಎಷ್ಟಂದ್ರೆ ನಾಲ್ಕೇ ಭಾಗ ನೋಡ್ತೀವಿ. ಆ ನಾಲ್ಕು ಭಾಗಗಳು ಎಕ್ಸ್ಟ್ರಾ ಒಂದು ಕರಾವಳಿ ಸೇರಿಸಿದ್ದೆ ನಾನು ಇಲ್ಲಿ. ಎತ್ತರದ ಪರ್ವತಗಳು, ಉತ್ತರದ ಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ನೆಕ್ಸ್ಟ್ ಕರಾವಳಿಯ ಪ್ರದೇಶ ಮತ್ತೆ ದ್ವೀಪಗಳು ಅಂತೇಳಿ ನಮ್ಮ ಭಾರತ ದೇಶವನ್ನು ಪ್ರಾಕೃತಿಕವಾಗಿ ಎಷ್ಟು ಭಾಗಗಳನ್ನಾಗಿ ಅಂತಂದ್ರೆ ಅತಿ ಮುಖ್ಯವಾಗಿ ನಾಲ್ಕೇ ಭಾಗ. ನಾಲ್ಕು ಭಾಗ ಅಂದ್ರೆ ಒಂದು ಎತ್ತರದ ಪರ್ವತ, ಎರಡನೇದು ಉತ್ತರದ ಮೈದಾನ, ಮೂರನೇದು ಪರ್ಯಾಯ ಪ್ರಸ್ಥಭೂಮಿ, ನಾಲ್ಕನೇದು ದ್ವೀಪಗಳು ಅಂತ ನೋಡ್ತೀವಿ. ಕ್ವಶನ್ ಹೆಂಗ್ ಕೇಳ ನೋಡಿ, ಭಾರತ ದೇಶದಲ್ಲಿ ಒಟ್ಟು ದ್ವೀಪಗಳ ಸಂಖ್ಯೆ ಎಷ್ಟು? ಭಾರತ ದೇಶದಲ್ಲಿ ಕಂಡುಬರುವ ಒಟ್ಟು ದ್ವೀಪಗಳು ಸಾವಿರ ದ್ವೀಪಗಳದಾವೆ, ಐನೂರ ನಲವತ್ತೇಳು ದ್ವೀಪಗಳದಾವ, ಎರಡ್ನೂರ ನಲವತ್ತೇಳು ದ್ವೀಪಗಳದಾವ, ಮುನ್ನೂರ ಹತ್ತು ದ್ವೀಪಗಳದಾವ. ಭಾರತ ದೇಶದಲ್ಲಿ ಕಂಡುಬರುವ ದ್ವೀಪಗಳ ಸಂಖ್ಯೆ ಎಷ್ಟು? ಎಸ್, ಭಾರತ ದೇಶದಲ್ಲಿ ಒಟ್ಟು ಎರಡ್ನೂರ ನಲವತ್ತೇಳು ದ್ವೀಪಗಳದಾವ. ಟೋಟಲ್ ನಮ್ಮ ಭಾರತ ದೇಶದಲ್ಲಿ ಒಟ್ಟು ದ್ವೀಪಗಳ ಸಂಖ್ಯೆ ಎಷ್ಟಂದ್ರೆ ಎರಡ್ನೂರ ನಲವತ್ತೇಳು. ಒಂದು ಇಲ್ಲಿ ಅಂಡಮಾನ್ ನಿಕೋಬಾರ್ ದ್ವೀಪಗಳು, ಅಂಡಮಾನ್ ನಿಕೋಬಾರ್ ದ್ವೀಪಗಳು, ಇನ್ನೊಂದು ಕಡೆ ಲಕ್ಷದ್ವೀಪಗಳು. ಅಂಡಮಾನ್ ನಿಕೋಬಾರದಲ್ಲಿ ದ್ವೀಪಗಳು ಎರಡ್ನೂರ ನಾಲ್ಕು, ಲಕ್ಷದ್ವೀಪಗಳಲ್ಲಿ ನಲವತ್ಮೂರು, ಎರಡು ಸೇರಿದರೆ ಎರಡ್ನೂರ ನಲವತ್ತೇಳು ದ್ವೀಪಗಳನ್ನು ನೋಡ್ತೀವಿ. ಮಾಳವ ಪ್ರಸ್ಥಭೂಮಿ, ಬುಂದೇಲಖಂಡ ಪ್ರಸ್ಥಭೂಮಿ, ಬಾಗೇಲಖಂಡ ಪ್ರಸ್ಥಭೂಮಿ, ಚೋಟಾ ನಾಗಪುರ ಪ್ರಸ್ಥಭೂಮಿ. ಉತ್ತರದಲ್ಲಿ ಅರಾವಳಿ ಬೆಟ್ಟ, ಸಾರಿ ಉತ್ತರದಲ್ಲಿ ರಾಜಮಹಲ್ ಬೆಟ್ಟಗಳು, ದಕ್ಷಿಣದಲ್ಲಿ ಸಂತಾಲ ಬೆಟ್ಟಗಳು, ಅಥವಾ ರಾಜ್ಮಹಲ್ ಬೆಟ್ಟಗಳು ಮತ್ತು ಮಹಾದೇವ ಬೆಟ್ಟಗಳ ಮಧ್ಯದಲ್ಲಿ ಯಾವ ಪ್ರಸ್ಥಭೂಮಿ ಕಂಡುಬರುತ್ತದೆ? ಮಹಾದೇವ ಬೆಟ್ಟಗಳು ಮತ್ತು ರಾಜ್ಮಹಲ್ ಬೆಟ್ಟಗಳ ಮಧ್ಯದಲ್ಲಿ ಕಂಡುಬರುವ ಪ್ರಸ್ಥಭೂಮಿ ಯಾವುದು?
ರಾಜ್ಮಹಲ್ ಬೆಟ್ಟಗಳು ಮತ್ತು ಮಹಾದೇವ ಬೆಟ್ಟಗಳ ಮಧ್ಯದಲ್ಲಿ ಕಂಡುಬರುವ ಪ್ರಸ್ಥಭೂಮಿ ಯಾವುದು? ಸೂಪರ್, ಸರಿಯಾದಂತ ಉತ್ತರ ಛೋಟಾ ನಾಗಪುರ ಪ್ರಸ್ಥಭೂಮಿ. ನೋಡಿ, ಈ ಛೋಟಾ ನಾಗಪುರ ಪ್ರಸ್ಥಭೂಮಿ ಯಾವ ಬೆಟ್ಟಗಳ ಮಧ್ಯೆ ಕಂಡು ಬರುತ್ತಂದ್ರ ರಾಜ್ಮಹಲ್ ಬೆಟ್ಟಗಳು ಮತ್ತು ಮಹಾದೇವ ಬೆಟ್ಟಗಳ ಮಧ್ಯದಲ್ಲಿ ಕಂಡು ಬರ್ತದೆ. ಮಹಾದೇವ ಬೆಟ್ಟಗಳು ಮತ್ತು ರಾಜಮಹಲ್ ಬೆಟ್ಟಗಳ ಮಧ್ಯದಲ್ಲಿ ಛೋಟಾ ನಾಗ್ಪುರ ಪ್ರಸ್ಥಭೂಮಿಯನ್ನು ನೋಡ್ತೀವಿ. ಈ ಕೆಳಗಿನ ಯಾವ ಪ್ರಸ್ಥಭೂಮಿಯನ್ನ ಭಾರತದ ರೂರ್ ಎನ್ನುವರು? ಯಾವ ಪ್ರಸ್ಥಭೂಮಿಯನ್ನ ಭಾರತದ ರೂರ್ ಎಂದು ಕರೆಯುತ್ತಾರೆ? ಸೂಪರ್, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ. ನೋಡಿ, ಯಾವ ಪ್ರಸ್ಥಭೂಮಿಯನ್ನ ಭಾರತದ ರೂರ್ ಎನ್ನುವರಂದ್ರ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯನ್ನ ಭಾರತದ ರೂರ್ ಎಂದು ಕರೆಯುತ್ತಾರೆ. ಯಾವ ಪ್ರಸ್ಥಭೂಮಿಯನ್ನ ಹಸಿರು ಪ್ರಸ್ಥಭೂಮಿ ಅಂತ ಕರೀತಾರೆ? ಯಾವ ಪ್ರಸ್ಥಭೂಮಿಯನ್ನ ಹಸಿರು ಪ್ರಸ್ಥಭೂಮಿ ಎಂದು ಕರೆಯುತ್ತಾರೆ? ಎಸ್, ಎಕ್ಸಲೆಂಟ್, ಮಾಳ್ವ ಪ್ರಸ್ಥಭೂಮಿ. ನೋಡಿ, ಮಾಳ್ವ ಪ್ರಸ್ಥಭೂಮಿಯನ್ನ ಹಸಿರು ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ. ಓಕೆ, ಈ ತರ ಕ್ವಶನ್ಗಳನ್ನ ಕೇಳುವ ಸಾಧ್ಯತೆ ಅದ ಗ್ರೂಪ್ಸಿಗೆ ಮತ್ತು ವಿಲೇಜ್ ಅಕೌಂಟೆಂಟ್ ಪಿ ಡಿ ಒ ಸಂಬಂಧಪಟ್ಟಂತೆ. ನಮ್ಮ ಭಾರತ ದೇಶದ ಪ್ರಾಕೃತಿಕ ಲಕ್ಷಣಗಳನ್ನು ತೆಗೆದುಕೊಂಡಾಗ ಒಂದೇದ್ ಯಾವುದು ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ಎತ್ತರದ ಪರ್ವತಗಳು, ಎತ್ತರದ ಪರ್ವತಗಳು. ಈ ಪರ್ವತಗಳನ್ನ ನಾವು ಎಷ್ಟು ಭಾಗ ಮಾಡ್ತೀವಿ ಅಂದ್ರೆ ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಮೂರು ಭಾಗಗಳನ್ನಾಗಿ ಎತ್ತರದ ಪರ್ವತಗಳನ್ನ ಮೂರು ಭಾಗಗಳನ್ನಾಗಿ. ಮೂರು ಭಾಗ ಯಾವುದು? ನಂಬರ್ ಒನ್ ಹಿಮಾಲಯ ಪರ್ವತಗಳು, ನಂಬರ್ ಟು ಹೊರ ಹಿಮಾಲಯ, ನಂಬರ್ ತ್ರೀ ಈಶಾನ್ಯ ಬೆಟ್ಟಗಳು. ಈಶಾನ್ಯ ಬೆಟ್ಟಗಳಿಗಿರುವ ಇನ್ನೊಂದು ಹೆಸರೇ ಪೂರ್ವಾಂಚಲ ಬೆಟ್ಟಗಳು ಅಂತ ಕರೀತಾರೆ. ನೋಡಿ, ನಮ್ಮ ಭಾರತ ದೇಶದ ಪರ್ವತಗಳನ್ನ ಅತಿ ಮುಖ್ಯವಾಗಿ ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ನಂಬರ್ ಒನ್ ಹಿಮಾಲಯ ಬೆಟ್ಟಗಳು, ನಂಬರ್ ಟು ಹೊರ ಹಿಮಾಲಯ, ಟ್ರಾನ್ಸ್ ಹಿಮಾಲಯ ಅಂತ ಕರೀತಾರೆ, ಔಟರ್ ಹಿಮಾಲಯ ಅಂತ ಕರೀತಾರೆ, ಹಿಮಾಲಯದ ಆಚೆಗಿನ ಬೆಟ್ಟಗಳು. ನಂಬರ್ ತ್ರೀ ಯಾವ್ದಂದ್ರ ಈಶಾನ್ಯ ಬೆಟ್ಟಗಳು. ಈಶಾನ್ಯ ಬೆಟ್ಟಗಳಿಗಿರುವ ಇನ್ನೊಂದು ಹೆಸರೇ ಪೂರ್ವಾಂಚಲ ಬೆಟ್ಟಗಳು ಅಥವಾ ಪೂರ್ವದ ಬೆಟ್ಟಗಳು ಅಂತೇಳಿ ನೋಡ್ತೀವಿ.
ಧ್ವನಿ ಕೇಳಿಸ್ತಾ ಇದೆ ಸ್ಪಷ್ಟವಾಗಿ? ಉತ್ತರದ ಪರ್ವತಗಳನ್ನ ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಹಿಮಾಲಯ ಪರ್ವತಗಳು, ಹೊರ ಹಿಮಾಲಯ ಮತ್ತೆ ಈಶಾನ್ಯ ಬೆಟ್ಟಗಳು. ಈಶಾನ್ಯ ಬೆಟ್ಟಗಳಿಗಿರುವ ಇನ್ನೊಂದು ಹೆಸರೇ ಪೂರ್ವಾಂಚಲ ಬೆಟ್ಟಗಳು ಅಥವಾ ಪೂರ್ವದ ಬೆಟ್ಟಗಳು. ಹಾಗಾದ್ರೆ ಹಿಮಾಲಯ ಬೆಟ್ಟಗಳದಾವಲ್ಲ, ಹಿಮಾಲಯ ಪರ್ವತಗಳ ವಿಶೇಷ ಏನು? ಇದು ನೋಡಿ, ಇದು ಒಂದದ್ದು ಭಾಗ ಒಂದು. ಇದನ್ನೇನ್ ಕರಿತೀವಿ ಅಂದ್ರ ಕಾರಾಕೋರಂ ಶ್ರೇಣಿಗಳು ಅಂತ ಕರೀತಾರೆ. ಕಾರಾಕೋರಂ ಶ್ರೇಣಿಗಳು, ಲಡಾಖ್ ಶ್ರೇಣಿ, ಜಾಸ್ಕರ್ ಶ್ರೇಣಿ, ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಕೆಳ ಹಿಮಾಲಯ. ಅನುಕ್ರಮವಾಗಿ ಕೇಳ್ತಾನೆ. One two three four five six. Karakoram ಶ್ರೇಣಿಗಳು, ಲಡಾಖ್ ಶ್ರೇಣಿಗಳು, ಜಾಸ್ಕರ್ ಶ್ರೇಣಿಗಳು, ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಕೆಳ ಹಿಮಾಲಯ. ಹಿಮಾಲಯದ ವಿಶೇಷ ಏನು ಅಂತಂದ್ರ ಹಿಮದಿಂದ ಆವೃತವಾಗಿರುವಂತ ಬೆಟ್ಟಗಳೇ ಹಿಮಾಲಯ ಪರ್ವತಗಳು. ಹಿಮಾಲಯ ಪರ್ವತಗಳು what type of mountains ಅಂತ ಕ್ವಶನ್ ಕೇಳ್ಯಾನ. ಇದು ಎಂತ ಪರ್ವತಗಳು ಅಂತ ಪ್ರಶ್ನೆ ಕೇಳ್ಯಾನ. ಹಿಮಾಲಯ ಪರ್ವತಗಳದಾವಲ್ಲ, ಎಂತ ಪ್ರಶ್ನೆಗಳು ನೋಡಿ. ಹಿಮಾಲಯ ಅಂತಂದ್ರೆ ಏನು? ಹಿಮಾಲಯ ಅಂತಂದ್ರೆ ಹಿಮದಿಂದ ಆವೃತವಾಗಿರುವಂತ ಬೆಟ್ಟಗಳು. ಹಿಮಾಲಯ ಪರ್ವತಗಳು ಎಂತ ಪರ್ವತಗಳು ಅಂತ ಕ್ವಶನ್ ಕೇಳ್ಯಾನ. What type of mountains? ಇದೊಂದು ಸ್ತರಭಂಗ ಜನಿತ ಪರ್ವತವಾಗಿದೆ. ಸ್ತರ ಭಂಗ ಜನಿತ ಪರ್ವತವಾಗಿದೆ, ಜ್ವಾಲಾಮುಖಿಯ ಪರ್ವತವಾಗಿದೆ, ಮಡಿಕೆ ಪರ್ವತವಾಗಿದೆ, ಅವಶೇಷ ಪರ್ವತವಾಗಿದೆ. ಹಿಮಾಲಯ ಪರ್ವತಗಳದಾವಲ್ಲ, ಎಂತ ಪರ್ವತಗಳು?
What type of mountains ಅಂತ ಕ್ವಶನ್ ಕೇಳ್ಯಾನ. ಇವು ಮಡಿಕೆ ಪರ್ವತಗಳು ನೋಡಿ. ಎಂತ ಮಡಿಕೆ ಪರ್ವತಗಳಂದ್ರೆ ನೂತನ ಮಡಿಕೆ ಪರ್ವತಗಳು, the youngest fold mountain, ಅತ್ಯಂತ ನೂತನ ಮಡಿಕೆ ಪರ್ವತಗಳಂತ ಹೇಳಿ ನೋಡ್ತೀನಿ. ಹಿಮಾಲಯ ಹಿಮಾಲಯ ಪರ್ವತಗಳು ಎಂತ ಪರ್ವತಗಳಂದ್ರ ಮಡಿಕೆ ಪರ್ವತಗಳಾಗಿವೆ. ಒಂದನೇದ್ದು ಎಂತ ಮಡಿಕೆ ಪರ್ವತ ಅಂದ್ರ ಯಂಗೆಸ್ಟ್ ಫೋಲ್ಡ್ ಮೌಂಟೇನ್, ಪ್ರಪಂಚದ ಅತ್ಯಂತ ತರುಣ ಮಡಿಕೆ ಪರ್ವತಗಳಂತೇಳಿ ನೋಡ್ತೀವಿ ನಾವು. Youngest fold mountain, youngest fold mountain ಒಂದು. ಎರಡನೇ ಅಂಶ ಏನು ಅಂತಂದ್ರ ಇವು ಎಲ್ಲಿ ಎಲ್ಲಿವರೆಗೆ ಹಿಮಾಲಯ ಪರ್ವತಗಳಂದ್ರ ಪರ್ವತದಲ್ಲಿ ನಾಮ್ಚಾ ಬರುವದವರೆಗೆ, ನಾಮ್ಚಾ ಬರುವ ನಂಗ ಪರ್ವತದಿಂದ ನಾಮ್ಚಾ ಬರುವದವರೆಗೆ ಇದೇನಾಗಿದೆ ಅಂದ್ರೆ ಹಂಚಿಕೆಯಾಗ್ಯದ. ಅಥವಾ ಹಿಂಗು ಕೇಳಬಹುದು, ಸಿಂಧೂ ನದಿ ಕಣಿವೆಯಿಂದ ಆರಂಭವಾಗಿ ಎಲ್ಲಿಯವರೆಗೆ ಅಂದ್ರ ಬ್ರಹ್ಮಪುತ್ರ ನದಿ ಕಣಿವೆಯವರೆಗೆ, ಬ್ರಹ್ಮಪುತ್ರ ನದಿ ಕಣಿವೆಯವರೆಗೆ. ಆರಂಭದಲ್ಲಿ ಸಿಂಧೂ ನದಿ ಕಣಿವೆ ಅಂದ್ರೆ ಇಲ್ಲಿ ಇದು ನೋಡಿ, ಇದು ಸಿಂಧೂ ನದಿ ಕಣಿವೆ. ಈ ಸಿಂಧೂ ನದಿ ಕಣಿವೆಯಿಂದ ಬ್ರಹ್ಮಪುತ್ರ ನದಿ ಕಣಿವೆಯವರೆಗೆ ಈ ಪರ್ವತಗಳು ಹಂಚಿಕೆಯಾಗ್ಯಾವ. ಮಡಿಕೆ ಪರ್ವತಗಳದಾವಲ್ಲ, ಇವು ಎಲ್ಲಿಂದ ಎಲ್ಲಿವರೆಗೆ ಅಂದ್ರ ಸಿಂಧೂ ನದಿ ಕಣಿವೆಯಿಂದ ಬ್ರಹ್ಮಪುತ್ರ ನದಿ ಕಣಿವೆಯವರೆಗೆ, ನಂಗ ಪರ್ವತದಿಂದ ನಾಮ್ಚಾ ಪರ್ವತದವರೆಗೆ. ಇದು ಎಂತ ಪರ್ವತಗಳಂದ್ರ ಮಡಿಕೆ ಪರ್ವತಗಳು. ಹಿಮಾಲಯ ಅದರ ವಿಶೇಷವಾಗಿ ಅದರ ವಿಶೇಷ ಅಂದ್ರ the youngest fold mountain ಅಂತ ಕರಿತೀವಿ. ಪ್ರಪಂಚದ ಅತ್ಯಂತ ತರುಣ ಮಡಿಕೆ ಪರ್ವತಗಳಂತೇಳಿ ಗುರುತಿಸ್ತೀವಿ. ಇಡೀ ಜಗತ್ತಿನ ಅತ್ಯಂತ ತರುಣ ಮಡಿಕೆ ಪರ್ವತಗಳಂದ್ರ ಹಿಮಾಲಯ ಪರ್ವತಗಳು. ಈ ಹಿಮಾಲಯ ಪರ್ವತಗಳನ್ನ ಅಲ್ಲಿಯ ವಿಶೇಷತೆ ಅನುಸಾರವಾಗಿ ಇವುಗಳನ್ನ ಮತ್ತೆ ಮೂರು ಭಾಗಗಳನ್ನಾಗಿ ಮಾಡ್ತೀವಿ. ಹಿಮಾಲಯ ಪರ್ವತ ಮೂರು ಭಾಗ ಯಾವ್ದಂದ್ರ, ಒಂದು ಮಹಾ ಹಿಮಾಲಯ, ಎರಡು ಮಧ್ಯ ಹಿಮಾಲಯ, ಮೂರು ಕೆಳ ಹಿಮಾಲಯ. ನೋಡಿ, ಒಂದು ಮಹಾ ಹಿಮಾಲಯ, ಎರಡು ಮಧ್ಯ ಹಿಮಾಲಯ, ಮೂರು ಕೆಳ ಹಿಮಾಲಯ. ಮಹಾ ಹಿಮಾಲಯವನ್ನು ಏನಂತ ಕರೀತಾರೆ? ಹಿಮಾದ್ರಿ ಅಂತ ಕರೀತಾರೆ. ಮಧ್ಯ ಹಿಮಾಲಯವನ್ನು ಏನಂತ ಕರೀತಾರೆ? ಹಿಮಾಚಲ ಅಂತ ಕರೀತಾರೆ. ಕೆಳ ಹಿಮಾಲಯವನ್ನ ಪಾದ ಬೆಟ್ಟಗಳು, ಪಾದ ಬೆಟ್ಟಗಳು, ಪಾದ ಬೆಟ್ಟಗಳು. ಕೆಳ ಹಿಮಾಲಯವನ್ನ ಪಾದ ಬೆಟ್ಟಗಳು. Upper Himalaya, middle Himalaya, lower Himalaya. ಮಹಾ ಹಿಮಾಲಯವನ್ನು ಹಿಮಾದ್ರಿ ಅಂತ ಕರೆದ್ರೆ, ಮಧ್ಯ ಹಿಮಾಲಯವನ್ನ ಹಿಮಾಚಲ ಅಂತ ಕರೀತಾರ, ಕೆಳ ಹಿಮಾಲಯವನ್ನ ಪಾದ ಬೆಟ್ಟಗಳು ಅಥವಾ ಶಿವಾಲಿಕ್ ಬೆಟ್ಟಗಳು ಅಂತ ಕರೀತಾರೆ. ಆ ಒಂದು ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಕೆಳ ಹಿಮಾಲಯ ಇದೆಯಲ್ಲ, ಅಲ್ಲಿ ಹಲವು ವೈಶಿಷ್ಟ್ಯಗಳದಾವ. ಮಹಾ ಹಿಮಾಲಯದಲ್ಲಿ ಏನದಾವ ಅಂದ್ರ ಶಿಖರಗಳದಾವ.
ಮಧ್ಯ ಹಿಮಾಲಯದಲ್ಲಿ ಏನದವ? ಗಿರಿಧಾಮಗಳದವ, ಗಿರಿಧಾಮಗಳು. ಕೆಳ ಹಿಮಾಲಯದಲ್ಲಿ ಏನದವ ಅಂದ್ರ, ಕೆಳ ಹಿಮಾಲಯದ ವೈಶಿಷ್ಟ್ಯ ಏನು ಅಂತಂದ್ರೆ ಇಲ್ಲಿ ಆ ಕಣಿವೆ ಮಾರ್ಗಗಳದವ, ಕಣಿವೆ ಮಾರ್ಗಗಳು. ಕೆಳ ಹಿಮಾಲಯದಲ್ಲಿ ಕಣಿವೆ ಮಾರ್ಗಗಳು, ಮಧ್ಯ ಹಿಮಾಲಯದಲ್ಲಿ ಗಿರಿಧಾಮಗಳು, ಮಹಾ ಹಿಮಾಲಯದಲ್ಲಿ ಶಿಖರಗಳು. ಹೆಂಗದಾವ ಶಿಖರಗಳು ಅಂದ್ರೆ ಪ್ರಪಂಚದ ಅತಿ ಎತ್ತರವಾದ ಮುಗಿಲು ಮುಟ್ಟು ಎತ್ತರವಾದ ಶಿಖರಗಳನ್ನು ನೋಡ್ತೀವಿ. ಮಹಾ ಹಿಮಾಲಯದಲ್ಲಿ ಶಿಖರಗಳು, ಮಧ್ಯ ಹಿಮಾಲಯದಲ್ಲಿ ಗಿರಿಧಾಮಗಳು, ಕೆಳ ಹಿಮಾಲಯದಲ್ಲಿ ಕಣಿವೆ ಮಾರ್ಗಗಳು. ಹಿಮಾಲಯ ಪರ್ವತಗಳನ್ನು ಎಷ್ಟು ಭಾಗ ಮಾಡ್ತೀವಿ? ಮೂರು ಭಾಗ ಮಾಡ್ತೀವಿ. ಇದು ಎಲ್ಲಿಂದ ಎಲ್ಲಿವರೆಗೆ ಅಂದ್ರ ಸಿಂಧೂ ನದಿ ಕಣಿವೆಯಿಂದ ಬ್ರಹ್ಮಪುತ್ರ ನದಿ ಕಣಿವೆವರೆಗೆ. ಈ ಹಿಮಾಲಯ ಪರ್ವತಗಳದಾವಲ್ಲ, ನೋಡ್ಲಕ್ ಹೆಂಗದವ, ನೋಡ್ಲಕ್ ಯಾವ ಸೇಪದಲ್ಲಿ ಅದಾವ ಅಂದ್ರ ಎಸ್ ಸೇಪದಲ್ಲಿ ಅದಾವ. ಎಸ್ ಸೇಪದಲ್ಲಿ ನೋಡ್ತೀವಿ ಕೊರ್ರಿ, ಎಸ್ ಆಕಾರದಲ್ಲಿ ಇದಾವೆ. ಹಿಮಾಲಯ ಪರ್ವತಗಳು ನೋಡ್ಲಕ್ಕ ಎಸ್ ಆಕಾರದಲ್ಲಿದ್ದು ಟೋಟಲಿ ಇವುಗಳ ಉದ್ದ ಎಷ್ಟಿದೆ ಅಂದ್ರ ಎರಡ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಉದ್ದ ಇದೆ. ಎರಡ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಉದ್ದವಾಗಿರುವಂತ ಹಿಮಾಲಯ ಪರ್ವತಗಳು ಸಿಂಧೂ ನದಿ ಕಣಿವೆಯಿಂದ ಬ್ರಹ್ಮಪುತ್ರ ನದಿ ಕಣಿವೆವರೆಗೆ ಎಸ್ ಆಕಾರದಲ್ಲಿದ್ದಾವೆ. ಎರಡ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಉದ್ದವಾಗಿವೆ. ಇವುಗಳನ್ನ ಏನ್ ಮಾಡಿದ್ದೇವೆ ಅಂತಂದ್ರ ಅಲ್ಲಿಯ ವೈಶಿಷ್ಟ್ಯತೆಗನುಸಾರವಾಗಿ ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಕೆಳ ಹಿಮಾಲಯ. ಮಹಾ ಹಿಮಾಲಯದಲ್ಲಿ ಶಿಖರಗಳದವ. ಇಲ್ಲಿ ಕಂಡು ಬರುವ ಶಿಖರಗಳು ಯಾವುವು? Mount Everest, Mount Everest, Kanchenjunga, Kanchenjunga, Makalu, Makalu, Dhaulagiri, Dhaulagiri. Mount Everest, Kanchenjunga, Makalu, Dhaulagiri, Nanga Parbat, Dhaulagiri, Cho Oyu, Nanga Parbat, Annapurna, Nanda Devi. ಇಲ್ಲಿ ಕಂಡು ಬರುವಂತ ಎತ್ತರವಾದ ಶಿಖರಗಳಿವೆಲ್ಲ Mount Everest, Kanchenjunga, Makalu, Dhaulagiri, Cho Oyu, Manaslu, Nanga Parbat, Annapurna, Nanda Devi. ಇವುಗಳಲ್ಲಿ ಮೌಂಟ್ ಎವರೆಸ್ಟ್ ಇದೆಯಲ್ಲ, ಮೌಂಟ್ ಎವರೆಸ್ಟ್ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಆರು ಮೀಟರ್ ಎತ್ತರವಾಗಿದೆ. ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರವಾಗಿದ್ದು ಇದು ಪ್ರಪಂಚದ ಅತಿ ಎತ್ತರವಾದ ಶಿಖರ ಅಂದ್ರೆ ಮೌಂಟ್ ಎವರೆಸ್ಟ್. ಇಡೀ ಜಗತ್ತಿನಲ್ಲಿ ಅತ್ಯಂತ ಎತ್ತರವಾಗಿರುವಂತ ಶಿಖರ. ಹಾಗಾದ್ರೆ ಮೌಂಟ್ ಎವರೆಸ್ಟ್ ಯಾವ ಎರಡು ದೇಶಗಳ ಮಧ್ಯದಲ್ಲಿ ಕಂಡು ಬರುತ್ತದೆ ಅಂತ ಕ್ವಶನ್ ಕೇಳೋಣ. ಇದು ಆಕ್ಚುಲಿ ಕಂಡು ಬರೋದು ಯಾವ ಎರಡು ದೇಶಗಳಂದ್ರ ನೇಪಾಳ್ ಮತ್ತು ಟಿಬೆಟ್.
ಟಿಬೆಟ್ ಹಾಗೂ ನೇಪಾಳ ದೇಶಗಳ ಮಧ್ಯದಲ್ಲಿ ಈ ಮೌಂಟ್ ಎವರೆಸ್ಟ್ ಇದೆ. ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಆರು ಮೀಟರ್ ಎತ್ತರವಾಗಿದ್ದು ಇಡೀ ಜಗತ್ತಿನ ಅತಿ ಎತ್ತರವಾಗಿರುವಂತ ಒಂದು ಜ್ವಾಲಾ ಏನು ಮಡಿಕೆ ಶಿಖರವಾಗಿದೆ. ಮೌಂಟ್ ಎವರೆಸ್ಟ್ ಅನ್ನ ನೇಪಾಳ ದೇಶದಲ್ಲಿ ಏನಂತ ಕರೀತಾರೆ ಅಂದ್ರ ಸಾಗರ ಮಾತಾ ಅಂತ ಕರೀತಾರೆ. ನೇಪಾಳ ದೇಶದಲ್ಲಿ ಸಾಗರ ಮಾತಾ, ನೇಪಾಳ ದೇಶದಲ್ಲಿ ಇದನ್ನ ಸಾಗರ ಮಾತಾ ಅಂತ ಕರೆದ್ರ, ಚೀನಾ ದೇಶದಲ್ಲಿ ಏನಂತ ಕರೀತಾರ ಮೌಂಟ್ ಎವರೆಸ್ಟ್ ಅನ್ನ? ಚೋಮಲಂಗಮ ಅಂತ ಕರೀತಾರೆ. ಚೋಮಲಂಗಮ ಚೀನಾ ದೇಶದಲ್ಲಿ ಚೋ ಚೋಮಲಂಗಮ ಅಂತ ಕರೆದ್ರ, ನೇಪಾಳ ದೇಶದಲ್ಲಿ ಸಾಗರ ಮಾತಾ. ಮೌಂಟ್ ಎವರೆಸ್ಟ್ ಅನ್ನ ನೇಪಾಳ ದೇಶದಲ್ಲಿ ಸಾಗರ ಮಾತಾ ಎಂದು ಕರೆಯುತ್ತಾರೆ. ಚೀನಾ ದೇಶದಲ್ಲಿ ಚೋಮಲಂಗಮ ಎಂದು ಕರೆಯುತ್ತಾರೆ. ಇದನ್ನು ಎವರೆಸ್ಟ್ ಅನ್ನುವಂತ ವ್ಯಕ್ತಿ ಆವಿಷ್ಕಾರ ಮಾಡಿದ್ದರಿಂದ ಅವನ ಹೆಸರಿಂದ ಕರೆದರು ಮೌಂಟ್ ಎವರೆಸ್ಟ್. ಇಡೀ ಪ್ರಪಂಚದ ಅತಿ ಎತ್ತರವಾಗಿರುವ ಶಿಖರ ಯಾವ್ದಂದ್ರ ಮೌಂಟ್ ಎವರೆಸ್ಟ್. ಇಡೀ ಜಗತ್ತಿನಲ್ಲೇ ಅತಿ ಎತ್ತರವಾಗಿರುವಂತ ಶಿಖರ ಇದು ಮೌಂಟ್ ಎವರೆಸ್ಟ್. ನೇಪಾಳ ಮತ್ತು ಭೂತಾನ್ ದೇಶಗಳ ಮಧ್ಯೆ ಕಂಡು ಬಂದು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಆರು ಮೀಟರ್ ಎತ್ತರವಾಗಿರುವಂತ ಶಿಖರ ಅಂತ ಹೇಳಿ ಇದನ್ನು ಗುರುತಿಸ್ತೀವಿ ಮೌಂಟ್ ಎವರೆಸ್ಟ್. ಕಾಂಚನಜುಂಗ ವಿಶೇಷ ಏನಂತಂದ್ರ ಎಂಟು ಸಾವಿರದ ಐದುನೂರ ತೊಂಬತ್ತೆಂಟು ಮೀಟರ್ ಎತ್ತರವಾಗಿದೆ. ಇದು ಭಾರತ ದೇಶದ ಅತಿ ಎತ್ತರವಾದ ಎರಡನೇ ಶಿಖರ ನೋಡಿ. ಭಾರತ ದೇಶದ ಅತಿ ಎತ್ತರವಾಗಿರುವ ಎರಡನೇ ಶಿಖರ ಕಾಂಚನಜುಂಗ. ಹಾಗಾದ್ರೆ ಕಾಂಚನಜುಂಗ ಅನ್ನುವಂಥ ಶಿಖರ ಯಾವ ರಾಜ್ಯದಲ್ಲಿದೆ? ಕಾಂಚನಜುಂಗ ಎಂಬ ಶಿಖರ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿ ಕಂಡು ಬರ್ತದ? U P, Uttar Pradesh, Bihar, Sikkim, Sikkim, Himachal Pradesh. ಯಾವ ರಾಜ್ಯದಲ್ಲಿ ಇದೆ ಹೇಳೋಣ? ಕಾಂಚನಜುಂಗ ಅನ್ನುವಂಥ ಶಿಖರ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಸೂಪರ್, ಸಿಕ್ಕಿಂ ರಾಜ್ಯದಲ್ಲಿ ಕಂಡು ಬರ್ತದೆ ನೋಡಿ. ಸಿಕ್ಕಿಂ ರಾಜ್ಯದಲ್ಲಿ ಕಂಡು ಬಂದು ಸಿಕ್ಕಿಂ ರಾಜ್ಯದಲ್ಲಿ ಕಂಡು ಬರ್ತದೆ ಯಾವುದು? ಕಾಂಚನಜುಂಗ. ಎಂಟು ಸಾವಿರದ ಐನೂರ ತೊಂಬತ್ತೆಂಟು ಮೀಟರ್ ಎತ್ತರವಾಗಿದೆ. ಎಂಟು ಸಾವಿರದ ಐನೂರ ತೊಂಬತ್ತೆಂಟು ಮೀಟರ್ ಎತ್ತರವಾಗಿದ್ದು ಪ್ರಪಂಚದ ಅತಿ ಎತ್ತರವಾಗಿರುವ ಮೂರನೇ ಶಿಖರ, ಜಗತ್ತಿನ ಅತಿ ಎತ್ತರವಾದ ಮೂರನೇ ಶಿಖರ. ಆದ್ರೆ ಭಾರತದ ಅತಿ ಎತ್ತರವಾದ ಎರಡನೇ ಶಿಖರ. ಭಾರತ ದೇಶದಲ್ಲಿ ಎರಡನೇದ್ದು. ಭಾರತ ದೇಶದ ಅತಿ ಎತ್ತರವಾದ ಶಿಖರ ಅಂದ್ರೆ ಕೇಟು. ಕೇಟು ಅನ್ನೋದು ಭಾರತದ ಅತಿ ಎತ್ತರವಾಗಿರುವಂತ ಶಿಖರ ಇದು. ಆದ್ರೆ ಕೇಟು ಇಲ್ಲಿಲ್ಲ. ಕೇಟು ಎಲ್ಲಿದೆ ಅಂದ್ರೆ ಹೊರ ಹಿಮಾಲಯದಲ್ಲಿ ಕಂಡು ಬರ್ತದೆ. ಕೇಟು ಎಂಬುವುದು ಹೊರ ಹಿಮಾಲಯದಲ್ಲಿದೆ. ನಂದಾದೇವಿ ಯಾವ ರಾಜ್ಯದಲ್ಲಿದೆ? ನಂದಾದೇವಿ ನಂದಾದೇವಿ ಯಾವ ರಾಜ್ಯದಲ್ಲಿದೆ ಅಂದ್ರೆ ಉತ್ತರಾಖಂಡದಲ್ಲಿದೆ ನೋಡಿ. ನಂದಾದೇವಿ ಅನ್ನುವಂಥ ಶಿಖರ ಉತ್ತರಾಖಂಡದಲ್ಲಿ ಏಳು ಸಾವಿರದ ಎಂಟುನೂರ ಹದಿನೇಳು ಮೀಟರ್ ಎತ್ತರವಾಗಿದೆ ಅದು.
ಇವೆಲ್ಲ ಬೇರೆ ದೇಶದಲ್ಲಿ, ಮಾ ನಮ್ಮ ದೇಶದಲ್ಲಿ ನೇಪಾಳದಾಗ ಅದ. ಧವಳಗಿರಿ ನೇಪಾಳ, ಚೋಲು ನೇಪಾಳ, ನಂಗ ಪರ್ವತ, ಅನ್ನಪೂರ್ಣ ಇವೆಲ್ಲ ಏನಪ್ಪಾ ಅಂದ್ರೆ ನೇಪಾಳ ದೇಶದಲ್ಲಿ ಕಂಡು ಬರುವಂತ ಶಿಖರಗಳು. ಆದರೆ ಮೌಂಟ್ ಎವರೆಸ್ಟ್ ನೇಪಾಳ ಮತ್ತು ಟಿಬೆಟ್ ಆದ್ರ ಕಾಂಚನಜುಂಗ ಭಾರತ ದೇಶದ ಸಿಕ್ಕಿಂ ರಾಜ್ಯದಲ್ಲಿ ಕಂಡು ಬಂದ್ರೆ, ನಂದಾದೇವಿ ಅನ್ನುವಂತ ಶಿಖರ ಉತ್ತರಾಖಂಡದಲ್ಲಿ ಕಂಡು ಬರ್ತದೆ. ಅಂದ್ರ ಮಹಾ ಹಿಮಾಲಯದಲ್ಲಿ ಜಗತ್ತಿನ ಅತಿ ಎತ್ತರವಾದ ಶಿಖರಗಳನ್ನು ನೋಡ್ತೀವಿ. ಮೌಂಟ್ ಎವರೆಸ್ಟ್, ಕಾಂಚನಜುಂಗ, ಮಾಕಲು, ಧವಳಗಿರಿ, ನಂಗ ಪರ್ವತ, ಅನ್ನಪೂರ್ಣ, ನಂದಾದೇವಿ ಇಲ್ಲಿ ಕಂಡು ಬರುವಂತ ಎತ್ತರವಾದ ಶಿಖರಗಳು. ಇನ್ನು ಮಹಾ ಹಿಮಾಲಯದಲ್ಲಿ ಮತ್ತೇನು ವಿಶೇಷ ಇದೆ? ಮಹಾ ಹಿಮಾಲಯದಲ್ಲಿ ನದಿಗಳು ಹುಟ್ಟುತ್ತವೆ. ಉದಾಹರಣೆ ಗಂಗಾ ನದಿ ಜನ್ಮ ತಾಳುತ್ತದೆ. ಗಂಗಾ ನದಿ ಎಲ್ಲಿ ಜನ್ಮ ತಾಳುತ್ತದೆ ಅಂದ್ರೆ ಗಂಗೋತ್ರಿ ಎಂಬ ಸ್ಥಳದಲ್ಲಿ ಜನ್ಮ ತಾಳುತ್ತದೆ. ಗಂಗಾ ನದಿ ಗಂಗೋತ್ರಿ. ಯಮುನಾ ನದಿ ಜನ್ಮ ತಾಳುತ್ತದೆ. ಯಮುನಾ ನದಿ ಎಲ್ಲಿ ಜನ್ಮ ತಾಳುತ್ತಂದ್ರೆ ಯಮುನೋತ್ರಿ ಎಂಬ ಸ್ಥಳದಲ್ಲಿ. ಯಮುನೋತ್ರಿ. ಗಂಗಾ ನದಿ ಗಂಗೋತ್ರಿ, ಯಮುನಾ ನದಿ ಯಮುನೋತ್ರಿ. ಇನ್ನ ಬ್ರಹ್ಮಪುತ್ರ ನದಿ, ಬ್ರಹ್ಮಪುತ್ರ ನದಿ ಈ ಬ್ರಹ್ಮಪುತ್ರ ನದಿಯಲ್ಲಿ ಜನ್ಮ ತಾಳತ್ತಂದ್ರ ಚಮಯಂಗ ಡಂಗ ಎಂಬ ಸ್ಥಳದಲ್ಲಿ. ಚಮ ಯಂಗ ಡಂಗ್, ಚಮ್ ಯಂಗ್ ಡಂಗ್ ಎಂಬ ಸ್ಥಳದಲ್ಲಿ, ಚಮಯಂಗ ಡಂಗ್ ಎಂಬ ಸ್ಥಳದಲ್ಲಿ ಬ್ರಹ್ಮಪುತ್ರ ನದಿ. ಯಮುನಾ ನದಿ ಯಮುನೋತ್ರಿ ಎಂಬ ಸ್ಥಳದಲ್ಲಿ ಗಂಗಾ ನದಿ ಗಂಗೋತ್ರಿ. ಗಂಗಾ ನದಿ ಗಂಗೋತ್ರಿಯಲ್ಲಿ, ಯಮುನಾ ನದಿ ಯಮುನೋತ್ರಿಯಲ್ಲಿ, ಬ್ರಹ್ಮಪುತ್ರ ನದಿ ಚಮಯಂಗ ಡಂಗ ಎಂಬ ಸ್ಥಳದಲ್ಲಿ ಜನ್ಮ ತಾಳುತ್ತದೆ. ನೆನ್ಪಿಡಿ, ವೆರಿ ಇಂಪಾರ್ಟೆಂಟ್. ಇವೆಲ್ಲ ಏನಪ್ಪಾ ಅಂದ್ರ ಇವೆಲ್ಲ ನಾ ಹೇಳ್ತಾ ಇರೋದು ಮಹಾ ಹಿಮಾಲಯ. ಮಹಾ ಹಿಮಾಲಯದಲ್ಲಿ ಏನದವ? ಶಿಖರಗಳದವ. ಮಹಾ ಹಿಮಾಲಯದಲ್ಲಿ ನದಿಗಳು ಜನ್ಮ ತಾಳುತ್ತವೆ. ಮಹಾ ಹಿಮಾಲಯದಲ್ಲಿ ಪ್ರಮುಖವಾಗಿ ನದಿಗಳು ಜನ್ಮ ತಾಳ್ತವೆ. ಆ ನದಿಗಳು ಯಾವ ಇಂಪಾರ್ಟೆಂಟ್ ನದಿಗಳಂದ್ರ ಗಂಗಾ ನದಿ ಗಂಗೋತ್ರಿಯಲ್ಲಿ ಜನ್ಮ ತಾಳ್ತದ, ಯಮುನಾ ನದಿ ಯಮುನೋತ್ರಿ ಎಂಬ ಸ್ಥಳದಲ್ಲಿ ಜನ್ಮ ತಾಳ್ತದ, ಬ್ರಹ್ಮಪುತ್ರ ನದಿ ಚಮ್ ಯಂಗ್ ಡಂಗ್ ಎಂಬ ಸ್ಥಳದಲ್ಲಿ ಜನ್ಮ ತಾಳುತ್ತದೆ. ಓಕೆ, ನಾನು ನೆಕ್ಸ್ಟ್ ನಾಳೆ ಇದ್ರ ಮುಂದುವರೆದ ಭಾಗ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ನಾವು ಔಟ್ ಆಫ್ ಸ್ಟೇಷನ್ ಇರುವುದರಿಂದ ಇಲ್ಲಿ ಒಂದು ಗುಡಿಯಲ್ಲಿ ಕ್ಲಾಸ್ ತಗೊಂಡಿನಿ, ನಿಮ್ಮ ಕ್ಲಾಸ್ ಇಲ್ಲ ಅನ್ನಬಾರದು ಅಂತ ಉದ್ದೇಶಕ್ಕಾಗಿ ಅದಕ್ಕೆ ಮತ್ತೆ ನಾಳೆ ದಿನ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಎಲ್ಲರಿಗೂ ಒಳ್ಳೇದಾಗಲಿ.